ನಮಸ್ಕಾರ, ಸ್ಟಾರ್ ಪಿಕ್ಚರ್ಸ್ಗೆ ಸ್ವಾಗತ. ವೀಕ್ಷಕರೇ, ಕನ್ನಡದ ಪ್ರಸಿದ್ಧ ನಟರು ಯಾವ ಸಮುದಾಯದವರು, ಹುಟ್ಟಿದ್ದು ಯಾವ ಜಿಲ್ಲೆಯಲ್ಲಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಗೆ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮೆಲ್ಲ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ನೋಡಿ. ಮೊದಲಿಗೆ ನಟ ಸಾರ್ವಭೌಮ, ವರನಟ, ಬಂಗಾರದ ಮನುಷ್ಯ, ಅಣ್ಣಾವ್ರು ಎಂದೇ ಖ್ಯಾತಿವಾಗಿರುವ Dr Rajkumar. ಇವರು ಈಡಿಗ ಸಮುದಾಯದವರು. ಹುಟ್ಟಿದ್ದು ತಮಿಳುನಾಡಿನ ಗಾಜನೂರಿನಲ್ಲಿ. ಇನ್ನು ಸಾಹಸ ಸಿಂಹ ದಾದಾ ಎಂದೇ ಹೆಸರು ಪಡೆದಿರುವ ಡಾಕ್ಟರ್ vishnuvardhan ಇವರು ಹುಟ್ಟಿದ್ದು ಮೈಸೂರಿನಲ್ಲಿ ಹಾಗೂ ಬ್ರಾಹ್ಮಣ ಸಮುದಾಯದಕ್ಕೆ ಸೇರಿದವರು. ರೆಬಲ್ ಸ್ಟಾರ್ ಖ್ಯಾತಿಯ ಅಂಬರೀಶ್ ಒಕ್ಕಲಿಗ ಸಮುದಾಯದವರು. ಹುಟ್ಟಿದ್ದು ಮಂಡ್ಯ ಜಿಲ್ಲೆಯಲ್ಲಿ. ಎಂಟುನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ doddanna ಲಿಂಗಾಯತ ಸಮುದಾಯದವರು ಹಾಗೂ ಇವರು ಹುಟ್ಟಿದ್ದು ಹಾಸನ ಜಿಲ್ಲೆ. ಕರಾಟೆ ಕಿಂಗ್, ಆಟೋ ಚಾಲಕರ ದೇವರು, ಆಟೋ ರಾಜ ಎಂದೇ ಹೆಸರುವಾಸಿಯಾಗಿರುವ ಶಂಕರ್ನಾಗ್ರವರು ಪ್ರಸಿದ್ಧ ನಟ ಅಷ್ಟೇ ಅಲ್ಲದೆ ಪ್ರಸಿದ್ಧ ನಿರ್ದೇಶಕ, ನಿರ್ಮಾಪಕರಾದ ಇವರು ಬ್ರಾಹ್ಮಣ ಸಮುದಾಯದವರು ಮತ್ತು ಹುಟ್ಟಿದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ನವರಸ ನಾಯಕ jaggesh ಒಕ್ಕಲಿಗ ಸಮುದಾಯದವರು ಹಾಗೂ ಹುಟ್ಟಿದ್ದು ತುಮಕೂರಿನಲ್ಲಿ. ravichandran ನಟ, ನಿರ್ದೇಶಕ, ನಿರ್ಮಾಪಕ, ಸಂಗೀತ ನಿರ್ದೇಶಕರಾದ ಇವರು ಮುದಲಿಯಾರ್ ಸಮುದಾಯದವರು ಹಾಗೆ ಮೂಲತಃ ಬೆಂಗಳೂರಿನವರು. ಕಾಶಿನಾಥ್ ಕನ್ನಡದ ಪ್ರಸಿದ್ಧ ನಟ ಹಾಗೂ ನಿರ್ಮಾಪಕರಾಗಿದ್ದ ಇವರು ಬ್ರಾಹ್ಮಣ ಸಮುದಾಯದವರು ಹಾಗೂ ಹುಟ್ಟೂರು ಉಡುಪಿ ಜಿಲ್ಲೆಯ ಕುಂದಾಪುರ. ವಜ್ರಮುನಿ ಪ್ರಸಿದ್ಧ ಖಳನಟರಾದ ಇವರು ಒಕ್ಕಲಿಗ ಸಮುದಾಯದವರು ಹಾಗೂ ಮೂಲತಃ ಬೆಂಗಳೂರು. ಟೈಗರ್ ಪ್ರಭಾಕರ್ ಎಂಬತ್ತು ತೊಂಬತ್ತರ ದಶಕದ ಪ್ರಸಿದ್ಧ ನಟರಾದ ಇವರು ಕ್ರಿಶ್ಚಿಯನ್ ಸಮುದಾಯದವರು ಹಾಗೂ ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಪೋಷಕ ಪಾತ್ರದಲ್ಲಿ ತೆರೆಯ ಮೇಲೆ ಕಾಣಿಸಿಕೊಂಡ ಸತ್ಯಜೀತ್ ಮುಸ್ಲಿಂ ಸಮುದಾಯದವರು, ಹುಟ್ಟಿದ್ದು ಧಾರವಾಡ. ಹಿರಿಯ ನಟ ಅನಂತ್ನಾಗ್ ಬ್ರಾಹ್ಮಣ ಸಮುದಾಯದವರು ಹಾಗೂ ಮೂಲತಃ ಉತ್ತರ ಕನ್ನಡ ಜಿಲ್ಲೆಯವರು. ಡಾಕ್ಟರ್ puneethrajkumar ಕನ್ನಡದ ಅಪ್ಪು, ಪವರ್ ಸ್ಟಾರ್, ನಟ, ನಿರ್ಮಾಪಕ, ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈನಲ್ಲಿ ಹಾಗೂ ಇವರು ಈಡಿಗ ಸಮುದಾಯಕ್ಕೆ ಸೇರಿದವರು. ಅಭಿನಯ ಚಕ್ರವರ್ತಿ, ಕನ್ನಡದ ಮಾಣಿಕ್ಯ ಎಂದೇ ಹೆಸರಾಗಿರುವ Sudeep ವಾಲ್ಮೀಕಿ ನಾಯಕ ಸಮುದಾಯದವರು ಹಾಗೂ ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆ. ಚಾಲೆಂಜಿಂಗ್ ಸ್ಟಾರ್ Darshan ಇವರು ಬಲಿಜ ನಾಯ್ಡು ಸಮುದಾಯದವರು, ಮೂಲತಃ ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯವರು. ರಾಕಿಂಗ್ ಸ್ಟಾರ್ Yash ಒಕ್ಕಲಿಗ ಸಮುದಾಯದವರು, ಮೂಲತಃ ಹಾಸನ ಜಿಲ್ಲೆಯವರು. ಕಾಂತಾರ ಸಿನಿಮಾ ಖ್ಯಾತಿಯ ಹಾಗೂ ಮೂರು ನ್ಯಾಷನಲ್ ಅವಾರ್ಡ್ಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿರುವ rishabshetty ಬಂಟ ಸಮುದಾಯದವರು ಹಾಗೂ ಇವರು ಮೂಲತಃ ಉಡುಪಿಯ ಕುಂದಾಪುರದವರು. ರಿಯಲ್ ಸ್ಟಾರ್ ಎಂದು ಹೆಸರು ಪಡೆದಿರುವ ಉಪೇಂದ್ರ ನಟ, ನಿರ್ದೇಶಕ, ನಿರ್ಮಾಪಕರಾದ ಇವರು ಬ್ರಾಹ್ಮಣ ಸಮುದಾಯದವರು. ಹುಟ್ಟಿದ್ದು ಉಡುಪಿಯ ಕುಂದಾಪುರ. ದುನಿಯಾ ಸಿನಿಮಾ ಖ್ಯಾತಿಯ duniyaviji ಕುರುಬ ಸಮುದಾಯದವರು ಹಾಗೂ ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಹ್ಯಾಟ್ರಿಕ್ ಹೀರೋ shivarajkumar ಈಡಿಗ ಸಮುದಾಯದವರು, ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈನಲ್ಲಿ. ಮುಂಗಾರು ಮಳೆ ಸಿನಿಮಾ ಖ್ಯಾತಿಯ ಗಣೇಶ್ ಗೋರ್ಖ ಸಮುದಾಯದವರು ಹಾಗೂ ಇವರ ಹುಟ್ಟೂರು ಬೆಂಗಳೂರು. ರಮೇಶ್ ಅರವಿಂದ್ ನಟ, ನಿರ್ದೇಶಕ, ನಿರೂಪಕರಾದ ಇವರು ಬ್ರಾಹ್ಮಣ ಸಮುದಾಯದವರು ಹಾಗೂ ಇವರ ಹುಟ್ಟೂರು ತಮಿಳುನಾಡು. ಶಶಿಕುಮಾರ್ ವಾಲ್ಮೀಕಿ ನಾಯಕ ಸಮುದಾಯದವರು, ಮೂಲತಃ ಬೆಂಗಳೂರು. srujan lokesh ನಟ, ನಿರೂಪಕರಾದ ಇವರು ನಾಯ್ಡು ಸಮುದಾಯದವರು ಹಾಗೂ ಹುಟ್ಟಿದ್ದು ಬೆಂಗಳೂರು. ಪ್ರಜ್ವಲ್ ದೇವರಾಜ್ ಉದಯೋನ್ಮುಖ ನಟರಾದ ಇವರು ಒಕ್ಕಲಿಗ ಸಮುದಾಯದವರು ಹಾಗೂ ಹುಟ್ಟೂರು ಬೆಂಗಳೂರು. Rakshithshetty ಬಂಟ್ ಸಮುದಾಯದವರು, ಹುಟ್ಟಿದ್ದು ಉಡುಪಿಯಲ್ಲಿ. ದಿಗಂತ್ ದೂದ್ಪೇಡ ಖ್ಯಾತಿಯ ಇವರು ಬ್ರಾಹ್ಮಣರು, ಹುಟ್ಟಿದ್ದು ಶಿವಮೊಗ್ಗದ ಸಾಗರದಲ್ಲಿ. ಕನ್ನಡದ ಪ್ರಸಿದ್ಧ ಹಾಸ್ಯ ನಟರಲ್ಲಿ ಒಬ್ಬರಾದ chikkanna ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಮೈಸೂರಿನಲ್ಲಿ. ಕನ್ನಡದ ಮತ್ತೊಬ್ಬ ಹಾಸ್ಯ ನಟರಲ್ಲಿ ಒಬ್ಬರಾದ saadhukokila ಇವರು ಕ್ರಿಶ್ಚಿಯನ್ ಸಮುದಾಯದವರು ಮತ್ತು ಹುಟ್ಟಿದ್ದು ಬೆಂಗಳೂರಿನಲ್ಲಿ. daali dhananjay ನಟ daali ಲಿಂಗಾಯತ ಸಮುದಾಯದವರು, ಹುಟ್ಟಿದ್ದು ಹಾಸನ ಜಿಲ್ಲೆಯ ಅರಸೀಕೆರೆ. ವಿಜಯ್ ರಾಘವೇಂದ್ರ ಚಿನ್ನಾರಿ ಮುತ್ತ ಎಂದೇ ಹೆಸರುವಾಸಿಯಾಗಿರುವ ಇವರು ಈಡಿಗ ಸಮುದಾಯದವರು ಹಾಗೂ ಹುಟ್ಟೂರು ಮೈಸೂರು. ರಾಜ್ ಬಿ ಶೆಟ್ಟಿ ಬಂಟ್ ಸಮುದಾಯದವರು, ಹುಟ್ಟಿದ್ದು ಶಿವಮೊಗ್ಗದ ಭದ್ರಾವತಿ. ಕಳನಟ ರವಿಶಂಕರ್ ಬ್ರಾಹ್ಮಣ ಸಮುದಾಯದವರು ಹಾಗೂ ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈನಲ್ಲಿ. ನಿಖಿಲ್ ಕುಮಾರಸ್ವಾಮಿ ಒಕ್ಕಲಿಗ ಸಮುದಾಯದವರು ಹಾಗೂ ಇವರ ಹುಟ್ಟೂರು ಬೆಂಗಳೂರು. ರಾಕ್ ಲೈನ್ ವೆಂಕಟೇಶ್ ನಟ ಕಮ್ ನಿರ್ಮಾಪಕರಾದ ಇವರು ನಾಯ್ಡು ಸಮುದಾಯದವರು, ಹುಟ್ಟಿದ್ದು ಮೈಸೂರಿನಲ್ಲಿ. ಶ್ರೀಮುರುಳಿ ಈಡಿಗ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಅಜಯ್ ರಾವ್ ಇವರು ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ. ಅಭಿಷೇಕ್ ಅಂಬರೀಶ್ ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಕೋಮಲ್ ಒಕ್ಕಲಿಗ ಸಮುದಾಯದವರು, ಹುಟ್ಟೂರು ತುಮಕೂರು. ದ್ವಾರಕೀಶ್ ಕನ್ನಡದ ಪ್ರಮುಖ ಹಾಸ್ಯ ನಟ, ಬ್ರಾಹ್ಮಣ ಸಮುದಾಯದವರು, ಹುಟ್ಟೂರು ಮೈಸೂರು ಜಿಲ್ಲೆ. ರಾಘವೇಂದ್ರ ರಾಜ್ಕುಮಾರ್ ಈಡಿಗ ಸಮುದಾಯದವರು, ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈ. ತೂಗುದೀಪ ಶ್ರೀನಿವಾಸ್ ಬಲಿಜ ನಾಯ್ಡು ಸಮುದಾಯದವರು, ಇವರು ಮೈಸೂರು ಜಿಲ್ಲೆಯವರು. ದೇವರಾಜ್ ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರು. ಶ್ರೀನಾಥ್ ನಿರ್ಮಾಪಕರಾಗಿರುವ ಇವರು ಬ್ರಾಹ್ಮಣ ಸಮುದಾಯದವರು ಹಾಗೂ ಹುಟ್ಟಿದ್ದು ಮೈಸೂರಿನಲ್ಲಿ. ಕನ್ನಡದ ಹಲವು ಸಿನಿಮಾಗಳಲ್ಲಿ ನಟಿಸಿರುವ ಲೋಕೇಶ್ ನಾಯ್ಡು ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರು. ಲೂಸ್ ಮಾದ ಎಂದೇ ಖ್ಯಾತಿ ಪಡೆದಿರುವ ಯೋಗೇಶ್ ಕುರುಬ ಸಮುದಾಯದವರು ಹಾಗೂ ಹುಟ್ಟೂರು ಬೆಂಗಳೂರು. ಹಿರಿಯ ನಟ ಅವಿನಾಶ್ ಬ್ರಾಹ್ಮಣ ಸಮುದಾಯದವರು, ಹುಟ್ಟೂರು ಚಾಮರಾಜನಗರ ಜಿಲ್ಲೆ. ಮುಖ್ಯಮಂತ್ರಿ ಚಂದ್ರು ಕನ್ನಡದ ಪ್ರಸಿದ್ಧ ನಟ ಹಾಗೂ ಮಾಜಿ ಎಂಎಲ್ಎ ಚಂದ್ರು ಲಿಂಗಾಯತ ಸಮುದಾಯದವರು, ಇವರದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. yuvarajkumar ಈಡಿಗ ಸಮುದಾಯದವರು, ಹುಟ್ಟೂರು ಬೆಂಗಳೂರು ಜಿಲ್ಲೆ. ಜೈ ಜಗದೀಶ್ ಹಿರಿಯ ನಟರಾದ ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಹಾಸನದ ಸಕಲೇಶಪುರ. ಬಿಗ್ ಬಾಸ್ ಖ್ಯಾತಿಯ ಪ್ರಥಮ್ ಕುರುಬ ಸಮುದಾಯದವರು, ಇವರದ್ದು ಚಾಮರಾಜನಗರ ಜಿಲ್ಲೆ. ಅಶ್ವಥ್ ಕೆಎಸ್ ಬ್ರಾಹ್ಮಣ ಸಮುದಾಯದವರು, ಮೂಲತಃ ಹಾಸನ. ರಜನಿಕಾಂತ್ ಸೂಪರ್ ಸ್ಟಾರ್ ರಜನಿಕಾಂತ್ ಮರಾಠ ಸಮುದಾಯದವರು ಹಾಗೂ ಇವರು ಹುಟ್ಟಿದ್ದು ಬೆಂಗಳೂರು. ಎಸ್ಪಿಬಿ ಎಂದೇ ಖ್ಯಾತರಾಗಿರುವ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಬ್ರಾಹ್ಮಣ ಸಮುದಾಯದವರು ಹಾಗೂ ಇವರ ಹುಟ್ಟು ಆಂಧ್ರಪ್ರದೇಶ. ಶ್ರೀನಗರ ಕಿಟ್ಟಿ ಒಕ್ಕಲಿಗ ಸಮುದಾಯದವರಾದ ಇವರು ಬೆಂಗಳೂರು ಮೂಲದವರು. ಡ್ಯಾನಿಶ್ ಸೇಠ್ ಮುಸ್ಲಿಂ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರು. ಸತೀಶ್ ನೀನಾಸಂ ಒಕ್ಕಲಿಗ ಸಮುದಾಯದವರು, ಇವರು ಹುಟ್ಟಿದ್ದು ಮಂಡ್ಯ ಜಿಲ್ಲೆಯಲ್ಲಿ. ಕುಮಾರ ಬಂಗಾರಪ್ಪ ಈಡಿಗ ಸಮುದಾಯದವರಾದ ಇವರು ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಹಿರಿಯ ನಟ ಶಂಕರ್ ಅಶ್ವಥ್ ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ಹಾಸನ ಜಿಲ್ಲೆ. ಸೊ ವೀಕ್ಷಕರೇ, ಇದಿಷ್ಟು ಕನ್ನಡದ ಪ್ರಸಿದ್ಧ ನಟರು ಯಾವ ಸಮುದಾಯದವರು ಮತ್ತು ಯಾವ ಜಿಲ್ಲೆಯವರು ಎಂದು ತಿಳಿಸಿಕೊಡುವ ಪ್ರಯತ್ನ. ಇವರಲ್ಲಿ ನಿಮ್ಮ ನೆಚ್ಚಿನ ನಟರು ಯಾರು ಎಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.